ನಂಬರ್ ಎರಡು ರಾಮದೇವರಹಳ್ಳ ಕಾವಲಲ್ಲಿ ರಾಯಪುರ ಗ್ರಾಮ ಅಂತ ಇದೆ. ಅದರಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಒಂದು ಐವತ್ತೆಂಟು ಅರವತ್ತರಲ್ಲಿ ಇದನ್ನು ಕೆರೆನ ಮಾಡಿದ್ದಾರೆ. ಒಂದು ಇಪ್ಪತ್ತೈದು ಎಕರೆ ಕೆರೆ ಇದೆ, ಎರಡು ತೂಬನ್ನು ಹಾಕಿದ್ದಾರೆ. ಇದನ್ನು ರಾಯಪುರದ ಕೆಲವು ಪ್ರಭಾವಿ ವ್ಯಕ್ತಿಗಳು ಏನು ಮಾಡಿದಾರಪ್ಪ ಅಂದರೆ, ಅವರಿಗೆ ಒಬ್ಬರಿಗೆ ಮೂರು ಎಕರೆ ಇಪ್ಪತ್ತಾರು ಕುಂಟೆ ಆಗಿದೆ ಜಮೀನು, ಪಕ್ಕದಲ್ಲಿ ಒಬ್ಬರಿಗೆ ಒಂದು ಎಕರೆ ಹತ್ತು ಕುಂಟೆ ಆಗಿದೆ. ಕೆರೆಗೂ ಸಹ ಫಿಫ್ಟಿ ಸೆವೆನ್ ಅರ್ಜಿ ಹಾಕಬಿಟ್ಟಿದ್ದಾರೆ. ಮತ್ತು ದನ ದನಗಳು ಕುಡಿಯೋಕ್ಕೂ ಸಹ ದಾರಿ ಇಲ್ಲ. ನೀವೇ ನೋಡಿ, ಎಲ್ಲಿ ಎಲ್ಲಿ ದಾರಿ ನೋಡಿ, ಎಲ್ಲಿದೆ ನೋಡಿ, ದಾರಿ ಇಲ್ಲ. ಮತ್ತು ಟ್ಯೂಬನ್ನು ಒಡೆದಾಕಿ ನೀರಿಲ್ಲ ಮಾಡಿದ್ದಾರೆ. ನಾನು ಇದು ಇದೇ ವಿಷಯದಾಗಿ ನಾನು ಹಾಸನ ತಾಲೂಕು ಅಧಿಕಾರಿ, ಉಪ ಮತ್ತು ಎ ಸಿ ಅವರು ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನ ಮೂರು ಎರಡು ಎರಡು ಮನವಿ ಮಾಡಿದ್ದೀನಿ. ಮನೆ ಮನವಿ ಮೇರೆಗೆ ಇವರು ಆರ್ I ಅವರು ಈಗ ಕೆರೆನ ಅಳೆಯಕ್ಕೆ ಬಂದಿದ್ದಾರೆ. ಸುಮಾರು ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಎಕರೆ ಕೆರೆ ಇದೆ. ಈ ಕೆರೆಯಿಂದ ಕೊಂಡೇಜಿಗ್ರಿ ನೀರು ಹೋಗುತ್ತೆ, ಕೊಂಡೇಜಿ ಕೆರೆಯಿಂದ ಸೀಗೆ ಸೀಗೆ ಕೆರೆಗೆ ನೀರು ಹೋಗುತ್ತೆ. ಈ ನೀರು ಎಲ್ಲಿ ಹೋಗ್ತಾ ಇದೆಯಪ್ಪ ಅಂದ್ರೆ ಈಗ ಅದು ಅಡುಗೂರು ಕೆರೆಗೆ ನೀರು ಹೋಗ್ತಾ ಇದೆ. ಯಾಕೆ ಹೋಗ್ತಾ ಇದೆ? ಇಲ್ಲಿ ಒತ್ತುವರಿ ಮಾಡಿರ್ತಕ್ಕಂಥ ವ್ಯಕ್ತಿಗಳು ತೂಬನ್ನು ಬಗ್ದ್ಬಿಟ್ಟಿದ್ದಾರೆ. ಈ ನೀರಿಲ್ಲ ಅಂದರೆ ಏನಾಗ್ತಾ ಇದೆ ಅಂದರೆ ಆನೆಗಳು ಊರಿಗೆ ಬರ್ತಾ ಇದೆ. ಪ್ರತಿಯೊಂದು ಪ್ರಾಣಿಗಳು, ಕಾಡು ಪ್ರಾಣಿಗಳು ರಾಯಪುರ ಗ್ರಾಮಕ್ಕಿರ್ಬೋದು, ಮಾದೇಳಿಗಿರ್ಬೋದು, ಇರೋದೊಂದು ಕೆರೆ ಇಲ್ಲಿ. ಇದಕ್ಕೆ ಇದು ನಾವು ಹೇಳ್ತೀವಿ ಏನಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ತಹಸೀಲ್ದಾರ್ ಇರ್ಬೋದು, ಎ ಸಿ ಇರ್ಬೋದು, ಡಿ ಸಿ ಇರ್ಬೋದು, ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟರೆ ಇದರ ವಾಸ್ತವ ಏನಿದೆ ಅಂತ ಗೊತ್ತಾಗುತ್ತೆ. ಆದ್ದರಿಂದ ನಾನು ಮೇಲಾಧಿಕಾರಿಗಳಿಗೆ ಕೇಳ್ಕೊಳ್ಳೋದು ಅಂದರೆ, ದಯವಿಟ್ಟು ಬಂದು ಇದನ್ನು ನೋಡಿ, ಕೆರೆ ನೋಡಿ, ಕೆರೆ ಇದೆಯಾ ಇಲ್ಲೋ ನೋಡಿ. ಇಲ್ಲ ಅಂದರೆ ಕೆರೆ ಇಲ್ಲ ಅಂತ ನೀವು ಹೇಳಿದರೆ ಅವ್ರ ಕೆರೆನ ಅವ್ರಿಗೆ ಮಾಡಿಕೊಟ್ಬಿಡಿ,
ಒಟ್ನಲ್ಲಿ ನೀವು ಹೇಳ್ತು ಜಾವ ಗ್ರಾಮಕ್ಕಾಗಲಿ ಅಂತ.
ಗ್ರಾಮಕ್ಕಾಗಲಿ. ಈಗ ತ ಜಿಲ್ಲಾಧಿಕಾರಿಗಳು ಮನವಿ ಮಾಡೋದು ಏನಪ್ಪ ಅಂದರೆ, ಏ ಕೆರೆ ಇಲ್ಲಪ್ಪ ಇಲ್ಲಿ, ಯಾಕಪ್ಪ ತೊಂದರೆ ಕೊಡ್ತೀರಾ, ಅವ್ರಿಗೆ ಬಿಟ್ಬಿಡಿ, ಬಿಟ್ಕೊಡ್ತೀವಿ. ಜಿಲ್ಲಾಧಿಕಾರಿಗಳು ಹೇಳಿ ಬಿಟ್ಕೊಡ್ತೀವಿ.
ಅಳತೆ ಆಗ್ತಿದೆ ಈಗ.
ಅಳತೆ ಆಗ್ತಾಯಿದೆ ನೋಡಿ, ಕೆರೆ ನೋಡಿ. ಈ ಕೆರೆಯಿಂದ ಎಷ್ಟು ಉಪಯೋಗ ಇದೆ ಅಂದರೆ, ರಾಯಪುರ ಗ್ರಾಮದಲ್ಲಿ ನೀರಿಲ್ಲ ಅಂದರೆ ಇವತ್ತು ಪ್ರತಿಯೊಂದು ಬೋರು ಸಹ ಬತ್ತಿ ಹೋಗ್ತಾ ಇದೆ. ಸುಪ್ರೀಂ ಕೋರ್ಟ್ ಆದೇಶವಿದ್ದರೂ ಸಹ ಕೆರೆ ಮತ್ತು ಇದನ್ನು ಗೋಕಟ್ಟೆಗಳನ್ನ ಉಸ್ ಇದು ಮಾಡೋಕ್ಕೆ ಇವರು ಏನು ಅಧಿಕಾರಿಗಳು ಯಾರು ಗಮನ ಕೊಡ್ತಾ ಇಲ್ಲ. ನಾನು ಮೂರು ಸಲ ಅರ್ಜಿ ಕೊಟ್ಟಿದ್ದೀನಿ, ಪ್ರತಿಯೊಬ್ಬ ಅಧಿಕಾರಿಗಳಿಗೂ ಸಹ ಮೂರು ಸಲ ಇದು ಕೊಟ್ಟಿದ್ದೀನಿ, ಆದರೂ ಸಹ ಗಮನ ಕೊಡ್ತಾ ಇಲ್ಲ. ಆದರೂ ಸಹ ಇವತ್ತು ಆರ್ I ಅವರು ಬಂದು ಅರ್ಜಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಸಹ ಅಕ್ಕಪಕ್ಕದವ್ರು ಗಲಾಟೆ, ಘರ್ಷಣೆ, ದಂಬಿ, ಕೊಲೆ ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಧಮಕಿ ಕೊಡ್ತಾ ಇದ್ದಾರೆ. ನನ್ನ ಮೇಲೂ ಸಹ ಇದೇ ವಿಷಯಕ್ಕೆ ಎರಡು ಸರಿ ಅಟ್ಯಾಕ್ ಆಗಿದೆ. ಒಂದು ಪೊಲೀಸ್ ಕೇಸ್ ಆಗಿದೆ, ಪೊಲೀಸ್ ಸ್ಟೇಷನಲ್ಲಿ ಎನ್ಕ್ವೈರಿ ಮಾಡ್ಬೋದು. ಆದರೂ ಇದಕ್ಕೆ ಪಟ್ಟ ಮೇನ್ ಅಧಿಕಾರಿಗಳು ಯಾರೂ ಬಂದು ಕೆರೆನ ಬಂದು ನೋಡ್ತಾ ಇಲ್ಲ. ಇದಕ್ಕೇನಾರ ಇದಕ್ಕೇನಾರ ಗಲಾಟೆ ಘರ್ಷಣೆ ಇಲ್ಲಿ ಇದಕ್ಕೋಸ್ಕರ ಜೀವಹಾನಿ ಏನಾರು ಆದರೆ ತಾಲೂಕು ಪಟ್ಟಂಥ ಅಧಿಕಾರಿಗಳು, ತಹಸೀಲ್ದಾರ್ ಇರ್ಬೋದು, ಎ ಸಿ ಇರ್ಬೋದು, ಡಿ ಸಿ ಇರ್ಬೋದು, ಇವರೇ ಹೊಣೆ ಆಗ್ತಾರೆ.
ಎಷ್ಟು ಒತ್ತುವರಿ ಆಗಿದೆ ಈಗ?
ಒತ್ತುವರಿ ಸರ್, ಇವ್ರಿಗೆ ಪಕ್ಕದಲ್ಲಿ ನಾನು ನಿಂತಿರೋ ಜಾಗ ಮೂರು ಎಕರೆ ಇಪ್ಪತ್ತಾರು ಕುಂಟೆ ಇದೆ. ಅವರಿಲ್ಲ ಅಂದ್ರೆ ಐದರಿಂದ ಆರು ಎಕರೆ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಸೊ ಮತ್ತು ಅಲ್ಲೊಬ್ಬರು ಅವ್ರದ್ದು ಒಂದು ಒಂದು ಒತ್ತು ಆಗಿದೆ, ಒಂದು ಹೊತ್ತು ಆಗಲಿ ಒತ್ತುವರಿ ಆಗಲಿ ಬಿಡಿ, ಫಿಫ್ಟಿ ಸೆವೆನ್ ಅರ್ಜಿ ಹಾಕಿದ್ದಾರೆ.
ಊರವ್ರು ಏನು ಕೇಳಿಲ್ವಾ?
ಕೇಳಿದ್ದಾರೆ, ಕೇಳಿ ಧಮಕಿ, ಕತ್ತರಿಸ್ತೀನಿ, ಕೊಲೆ ಮಾಡ್ತೀನಿ. ನನ್ನ ಮೇಲೆ ಅಟ್ಯಾಕ್ ಆಗಿದೆ ಎರಡು ಸರಿ. ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗಿದೆ, ಸ್ಟೇಷನಲ್ಲಿ ಸಹ ತಕ್ಷಣ ನೋಡ್ಬೋದು. ಆದ್ದರಿಂದ ಜಿಲ್ಲಾಧಿಕಾರಿಗಳು ನಾವೇನು ಕೇಳೋದು ಅಂದರೆ, ತಾವೇ ಖುದ್ದು ಭೇಟಿ ಕೊಟ್ಟು ಇದನ್ನು ಏನಿದೆ ಸಮಸ್ಯೆನ ಬಗೆಹರಿಸ್ಕೊಡೋದು ನಾವು ಕೇಳ್ಕೊಳ್ತೀವಿ. ರಾಯಪುರ ಗ್ರಾಮಸ್ಥರ ಪರವಾಗಿ ಕೇಳ್ಕೊಳ್ತೀವಿ.
ನಿಮ್ಮ ಹೆಸರು?